ಇದ್ದಾರೆ, ಅವ್ರಿಗೆ ಯಾವುದೇ ರೀತಿ ಗೈಡ್ಲೈನ್ಸ್ ಇಲ್ಲ. ಒಂದು ರೂಮಿಗೆ ಒಂದು ಸೆಟ್ ಕ್ವಶನ್ ಪೇಪರ್ ಬಂದಿದೆ ಅಂದ್ರೆ ಇಪ್ಪತ್ನಾಲ್ಕು ಜನ ಇರ್ತಾರೆ, ಹನ್ನೆರಡು ಜನ ಮಾತ್ರ ಕ್ವಶನ್ ಪೇಪರ್ ಬಂದಿದ್ದಾರೆ. ಹನ್ನೆರಡು ಜನ ಕೊಟ್ಟಿದ್ದಾರೆ, ಉಳ್ಕಿದ್ ನಮಗ್ ಕೊಡಿ ಹನ್ನೆರಡು ಜನಕ್ಕೆ ಅಂತಂದ್ರೆ ಕ್ವಶನ್ ಪೇಪರ್ ಬಂದಿಲ್ಲ, ನಾವೇನ್ ಮಾಡೋಣ, ನೀವು ಹೋಗಿ ತಹಸೀಲ್ದಾರ್ ಕೇಳಿ ಅವ್ರು ಕೇಳಿ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಗೈಡ್ಲೈನ್ಸ್ ಇಲ್ಲ. ಅವ್ರು ಕೆ ಪಿ ಎಸ್ ಸಿ ಅವರು ಗೈಡ್ಲೈನ್ಸ್ ಕೊಟ್ಟಿದ್ದಾರೋ ಇಲ್ಲ ಅನ್ನೋ ಗೊತ್ತಿಲ್ಲ. ತಹಸೀಲ್ದಾರ್ ಮುಂದಾಳತ್ವದಲ್ಲಿ ಈ ಸ್ಕ್ಯಾಮ್ ನಡೀತಾ ಇದೆ. ತಹಸೀಲ್ದಾರ್ ಹೇಳ್ತಾ ಇದ್ರೆ ನಾವು ಅರ್ಧ ಗಂಟೆ ಎಕ್ಸ್ಟ್ರಾ ಕೊಡ್ತೀವಿ, ಒಂದ್ ಗಂಟೆ ಎಕ್ಸ್ಟ್ರಾ ಕೊಡ್ತೀವಿ, ಎಕ್ಸಾಮ್ ಬರೀರಿ ಅಂತ ಇದ್ದಾರೆ. ಇವಾಗ ಆಲ್ರೆಡಿ ಒನ್ ಅವರ್ ಆಗಿದೆ. ಅವ್ರ ಏನ್ ಹೇಳ್ತಿದ್ರೆ ಒನ್ ಅವರ್ ಆದ್ಮೇಲೆ ಕ್ವಶನ್ ಪೇಪರ್ ಲೀಕ್ ಆಗಿಲ್ಲ ಅನ್ನೋಕೆ ಇವ್ರು ಏನ್ ಗ್ಯಾರಂಟಿ? ತಹಸೀಲ್ದಾರೇ ಇದು ಮಾಡಿರ್ಬೇಕಂತ ನಮ್ಗೆ ಅನಿಸ್ತಾ ಇದೆ. ಪೊಲೀಸರು ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಎಕ್ಸಾಮ್ ಬರೀ ಬರೀ ಅಂತ ಕನ್ವಿನ್ಸ್ ಮಾಡ್ತಾ ಇದ್ದಾರೆ.
ಇಲ್ಲಿ ನಿಂದ್ರೆ ಶಾನ ಒಪಿನಿಯನ್ ಕೇಳ್ಬಿಡು ಪಟ್ ಅಂತ ಹೋಗ್ಬಿಡ. ಅಣ್ಣ ಉಮೇಶ್ ಅಣ್ಣ.
ಆಮೇಲೆ ವಾಪಸ್ ತಗೊಂಡು ಹೋದ್ರು. ಸರ್ ಒಂದ್ ಸೆಕೆಂಡ್ ಸರ್, ನಾವು
ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ತಪ್ಪಂತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ.
ಸರ್, ಈಗ ಇದು ಒಂದು
ಇರು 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 ಉಮೇಶ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಗೊತ್ತಿಲ್ಲ. ಈಗ ಆ ಥರ ತಪ್ಪು ಅಂತಾಗಿದ್ದು ಯಾರ ಚೀಫ್ ಇನ್ವಿಜಿಲೇಟರ್ ಸೂಪರ್ವೈಸರ್ ಏನಾರ ತಪ್ಪು ಮಾಡಿದಾರೆ ಅಂತ ಆದ್ರೆ hundred percent state level re exam ಆಗತ್ತೆ. ಅದು ಆಗಿಲ್ಲ ಅಂತಂದ್ರೆ ನಿಮಗೆ ವಾಪಸ್ ಅವಕಾಶ ಸಿಗಲ್ಲ, ಅವಕಾಶ ನಿಮಗೆ ಸಿಗಲ್ಲ. ಈಗ ಅಂದ್ರೆ ಈಗ ನೀವು ಅದನ್ನ ಎನ್ಕ್ವೈರಿ ಮಾಡಿದ್ಮೇಲೆ ಹೇಳ್ಬೋದು. ಈಗ ನಾ ಹೇಳೋದು ಹೇಳಕ್ ಬರಲ್ಲ. ನಾನು ನಿನಗೆ ಮಾಹಿತಿ ಬಂದ್ಮೇಲೆ ನೀ ಮಾಹಿತಿ ಕೊಟ್ಮೇಲೆ ಬಂದಿದ್ದು ನಾನು.
ಪೇಪರ್ ಯಾಕೆ ಇಷ್ಟ ಯಾಕೆ ಕೇರ್ಲೆಸ್ ಅದೇ
ಯಾರು ಕೇರ್ಲೆಸ್ ಮಾಡಿಲ್ಲ ಅಲ್ಲಿ.
ಮಾಡಿಲ್ಲ ಅಂತೀರಾ?
ಒಬ್ಬ ಮಾತಾಡ.
ನೋಡಿ ಸರ್, ಇವತ್ತು ಕೆ ಪಿ ಎಸ್ ಸಿ ಕಡೆಯಿಂದ ಪಿ ಡಿ ಒ ಸಂಬಂಧಪಟ್ಟ ಪಿ ಡಿ ಒ ಎಕ್ಸಾಮ್ಗೆ ಇವತ್ತು ಯಾವ ಕೆ ಪಿ ಎಸ್ ಸಿಯಿಂದ ಇಲ್ಲ, ನಾನು ಸರ್ ವಿತ್ ಇಷ್ಟ ಆಗ್ಬಿಡುತ್ತೆ, ಎಂತ ಮಾಡೋಕ್ಕಾಗಲ್ಲ.
ಸ್ವಲ್ಪ ಜಾಸ್ತಿ ಹೋದ್ರು.
ಈಗ ಕೆ ಪಿ ಎಸ್ ಸಿಯಿಂದ ಎಕ್ಸಾಮ್ಗೆ ಕಾಲ್ಫಾರ್ಮ್ ಕರೆದಿದ್ರು, ಇವತ್ತು ಡೇಟ್ ಕೊಟ್ಟಿದ್ರು ಇಲ್ಲಿ ಯಾವುದು ಸೆಂಟರ್ ಸಿಂಧನೂರು ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ. ಸೊ ನಾವು ಯಾದಗಿರಿಯಿಂದ ಬಂದಿದ್ದೀವಿ, ಎಲ್ಲ ಆಲ್ಮೋಸ್ಟ್ ಆಲ್ ಯಾದಗಿರಿಲಿಂದನೇ ಬಂದಿದ್ದಾರೆ.
ಯಾದಗಿರಿ, ಶಾಪುರ್, ಸುರ್ಪುರ್ ಸರ್.
ಶಾಪುರ್ ಒಟ್ಟು ಯಾದಗಿರಿ ಡಿಸ್ಟಿಕ್ಕಿಂದ ಗುಲ್ಬರ್ಗ ಡಿಸ್ಟಿಕ್ ನಿಯರೆಸ್ಟ್ ಇದ್ರೂ ಬಂದಾರ.
ಬಂದಾರ ಸರ್.
ಸೊ ನಾವು ಏನೋ ಒಂದು ಆಸೆ ಇಟ್ಕೊಂಡು ಏನೋ ಅಷ್ಟು ದಿನ ಎಲ್ಲ ಓದ್ಕೊಂಡು ಏನೇನೋ ಒಂದು ಸೋರ್ಸ್ ತೊಗೊಂಡು ಓದ್ಕೊಂಡು ಎಲ್ಲ ಬಂದಿದ್ದೀವಿ. ಅವ್ರು ಏನಿರ್ತಕ್ಕಂಥ ರೂಲ್ಸ್ ಎಲ್ಲ ಫಾಲೋ ಮಾಡ್ಕೊಂಡು ನಾವು ಎಕ್ಸಾಮ್ ಅಟೆಂಡ್ ಮಾಡ್ಕೊಂಡು ಹೋಗ್ರಿ ಹೋಗಿದ್ದೀವಿ. ಸೊ ನಮ್ಮ ರೂಮಲ್ಲೆಲ್ಲ ಕೆಲವೊಂದು ರೂಮಲ್ಲಿ ಏನು ಮಾಡಿದಾರೆ, ಆ ಕ್ವಶನ್ ಪೇಪರೇ ಔಟ್ ಮಾಡಿದ್ದಾರೆ. ಅಂದರೆ ನಾವು ನಮ್ಮ ಫ್ರಂಟ್ ಇನ್ ಫ್ರಂಟ್ ಮಾಡಬೇಕಾದಂಥ ಕ್ವಶನ್ ಪೇಪರ್ ಓಟ್ ಓಪನ್ ಮಾಡಬೇಕಾದ್ರೆ ನಮ್ಮ ಕೆಲವೊಬ್ಬರ ಆಸ್ಪಿರೇಷನ್ ಅವ್ರು ಹೇಳೋ ಪ್ರಕಾರ ಮೊದಲೇ ಬಿಫೋರಲ್ಲೇ ಓಪನ್ ಆಗಿದೆ ಕ್ವಶನ್ ಪೇಪರ್ ಒಂದು. ಆಮೇಲೆ ಇದೆಂಥದ್ದು ನಮ್ಮ ಸೀರಿಯಲ್ ನಂಬರ್ ಕರೆಕ್ಟಾಗಿ ಹಾಕಿಲ್ಲ, ಯಾರೋ ಕೂಡಲ್ಲಿ ಯಾರೋ ಕೂತ್ಕೊಂಡಾರ. ಆಮೇಲೆ ನನ್ನ ಜೊತೆ ಬರತಕ್ಕಂಥ ಕ್ವಶನ್ ಪೇಪರ್ ಎ ಬಂದರೆ ಹಿಂದ್ಗಡೆ ಸಿ ಏನ ಬಂದಿರಬೇಕಲ್ಲ, ಡಿ ಹತ್ರ ಬರಬೇಕಲ್ಲ, ಇನ್ನೇನೋ ಒಂದು ಜಿಗ್ ಜಾಗ್ ಬಂದಿರಬೇಕಾಗಿತ್ತು, ಬಟ್ ಬಂದಿಲ್ಲ ಇಲ್ಲಿ. ಈ ಎ ನನಗೆ ಎ ಬಂದರೆ ಹಿಂದ್ಗಡೆದ್ದು ಬಿ ಬಂದಿದೆ, ಮತ್ತೆ ತಿರ್ಗಾ ಈ ಅಣ್ಣಗೆ ಮತ್ತೆ ಎ ಬಂದಿದೆ ಕ್ವಶನ್ ಪೇಪರಲ್ಲಿ ಯಾವುದು O M R sheet. So ಹಂಗಾಗಿ ನಮ್ಗೆ ಅನುಮಾನ ಬಂದ್ಬಿಟ್ಟು ಈ ಥರ ಮಾಡಿದ್ವಿ. ಎಲ್ಲ ಕಡೆನೂ ಅದೇ ಆಗಿದೆ ಅಷ್ಟೇ.
Thanks. ಇಲ್ಲ, ನೀವು ರಿಪೋರ್ಟರ್ ಬರ್ತೀವಿ news B B news check ಮಾಡ್ಬೇಕಾರ ಕರೆಕ್ಟಾ? B B news direct direct.
ಅವರಪ್ಪಂದತ್ತೆ ಸರ್ಕಾರ.
ಎಲ್ಲಾರ್ದು.